ಸಂಗೀತದಿಂದ ಹೃದಯಗಳು ಒಂದಾಗಿ ಬಡಿದಾಗ ಪ್ರಪಂಚವೂ ಏಕವಾಗುತ್ತದೆ. When hearts beat together from music, the world becomes one. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿ, ವಿಡಿಯೋನ ಪೂರ್ತಿ ನೋಡಿ. ಲೈಕ್ ಆದರೆ ಒಂದು ಲೈಕ್ ಬಟನನ್ನು ಒತ್ತಿ. ಸಂಗೀತವು ಸಾಮಾನ್ಯ ಕ್ಷಣಗಳನ್ನು ಸ್ಮರಣೀಯವಾಗಿಸುತ್ತದೆ. Music turns ordinary moments into memories. ಸಂಗೀತವಿಲ್ಲದ ಜೀವನವೆಂದರೆ ನಕ್ಷತ್ರವಿಲ್ಲದ ಆಕಾಶ. A life without music is like a sky without stars. ಸಂಗೀತದ ಮೂಲಕ ನಾವು ನಿಜವಾಗಿ ಯಾರು ಎಂಬುದನ್ನು ನೆನಪಿಸಿಕೊಳ್ಳುತ್ತೇವೆ. Through the music, we remember who we truly are. ಸಂಗೀತವೇ ಹೃದಯದ ಪ್ರಿಯ ಭಾಷೆ. Music is the heart's favourite language. ಪ್ರತಿಯೊಂದು ವಾದ್ಯವೂ ಒಂದೇ ಸತ್ಯದ ವಿಭಿನ್ನ ಕಥೆಯನ್ನು ಹೇಳುತ್ತದೆ. Each instrument tells a different story of the same truth. ಸಂಗೀತದ ಸೌಂದರ್ಯ ಅದರ ಏಕತೆ ತರುವ ಶಕ್ತಿಯಲ್ಲಿದೆ. The beauty of music lies in its power to unity. ಎಲ್ಲವೂ ಹಿಮ್ಮೆಟ್ಟಿದಾಗಲೂ ಸಂಗೀತವು ನಿನ್ನನ್ನು ಎತ್ತಿ ನಿಲ್ಲಿಸುತ್ತದೆ. Music can lift you even when everything else lets you down. ಒಂದು ರಾಗವೇ ಮರೆತ ಸಾವಿರ ಭಾವನೆಗಳನ್ನು ಎಚ್ಚರಿಸುತ್ತದೆ. One tune can awaken a thousand forgotten feelings. ಹಾಡುಗಳು ಆತ್ಮದ ಸಮಯ ಯಂತ್ರಗಳಾಗಿವೆ. Songs are time machines for the soul. ನೀವು ಸಂಗೀತವನ್ನು ಬರೀ ಕೇಳುವುದಿಲ್ಲ, ಅನುಭವಿಸುತ್ತೀರಿ. You don't just listen to music, you feel it. ಸಂಗೀತವು ಕೇವಲ ಶಬ್ದವಲ್ಲ, ಅದು ಭಾವನೆ, ನೆನಪು ಮತ್ತು ನಂಬಿಕೆಯಾಗಿದೆ. Music is not just sound, it is emotion, memory and hope. ಸಂಗೀತದಿಂದ ಮೌನವು ಸಂದೇಶವಾಗಿ ಪರಿವರ್ತನೆಗೊಳ್ಳುತ್ತದೆ. Music is even silence becomes a message. ಪ್ರತಿಯೊಬ್ಬರ ಆತ್ಮದಲ್ಲೂ ಕೇಳಿಸಬೇಕಾದ ಒಂದು ಮಧುರವಾದ ಸಂಗೀತವಿದೆ. There's a music inside every soul waiting to be heard. ಸಂಗೀತವು ಎಲ್ಲ ಅಡೆತಡೆಗಳನ್ನು ಮೀರಿ ಹೃದಯಗಳನ್ನು ಬೆಸೆಯುತ್ತದೆ. Music connects hearts beyond all obstacles.
ಸಂಗೀತವು ಭಾಷೆಗೂ ಕಾಲಕ್ಕೂ ಮೀರಿ ಹೃದಯಗಳನ್ನು ಜೋಡಿಸುತ್ತದೆ. Music connects hearts beyond language and time. ಸಂಗೀತವು ಇತರರಿಗೆ ಪ್ರೇರಣೆ ನೀಡುವ ಜಾದೂ. Music is a magic that inspires others. ಸಂಗೀತದಲ್ಲಿ ಮೌನವು ಧ್ವನಿಯಷ್ಟೇ ಅರ್ಥಪೂರ್ಣವಾಗಿದೆ. In music, every silence is as meaningful as every sound. ಕಡುಕತ್ತಲೆಯಲ್ಲಿಯೂ ಸಹ ಬಣ್ಣಗಳನ್ನು ತುಂಬಬಲ್ಲದು ಸಂಗೀತ. Music brings colours to even the darkest moments. ಸರಳವಾದ ಒಂದು ರಾಗವೇ ಮನಸ್ಸಿನ ಭಾರವನ್ನು ನಿವಾರಿಸುವುದು. A simple melody can change a bad mood. ಸಂಗೀತವು ಹೃದಯದಿಂದ ಅನುಭವಿಸುವ ಬ್ರಹ್ಮಾಂಡದ ಲಯಬದ್ಧತೆ. Music is the rhythm of the universe felt in the heart.
ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.